ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Anu aduge daily vlogs ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ವಿಡಿಯೋದಲ್ಲಿ ಹಸುಗಳ ಬಗ್ಗೆ ಮತ್ತು ಮೊಟ್ಟೆ ಗೊಜ್ಜು ಮಾಡೋದನ್ನು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ಈಗ ನೋಡಿ, ಹಸುಗಳಿಗೂ ಕೂಡ ಬೆಳಗ್ಗೆನೇ ಎದ್ದು ಎಲ್ಲ ಹಾಲು ಕರೆದು ಕ್ಲೀನ್ ಮಾಡಿಬಿಟ್ಟು ದನಿ ಮನೆಯೆಲ್ಲ ಹಸುಗಳಿಗೂ ಕೂಡ ಸ್ನಾನ ಮಾಡಿಸಿ ಕಟ್ಟಾಕಿದ್ದೀನಿ. ನೋಡ್ತಾ ಇರ್ಬೋದು, ಮೂರು ಹಸು ಕೂಡ ಸ್ನಾನ ಮಾಡಿಸಿದ್ದೀನಿ. ಇದು ದೊಡ್ಡ ಹಸು ಇದು. ನೋಡಿ, ಇಲ್ಲಿ ನಂದಿನಿ ಇದ್ದಾಳೆ, ಏನು ಮಾಡ್ತಾ ಇದ್ದಾಳೆ ಅಂತ ನೋಡಿ ಅದನ್ನು ನೋಡು. ನಂದಿನಿ ಇನ್ನು ಇವಳಿಗೂ ಕೂಡ ಸ್ನಾನ ಮಾಡಿಸಿಲ್ಲ, ಈಗ ಮಾಡಿಸ್ಬೇಕು. ಸುಂದ್ರಿನ ಕೇಳ್ತಾಯಿದ್ರು ಇನ್ನೂ ಕರು ಹಾಕಿಲ್ವಾ ಅಂತ. ಇನ್ನೂ ಕೂಡ ಹಾಕಿಲ್ಲ ಅದು ಕರುನ. ಇನ್ನೂ ಅದು ಒಂದು ಫೈವ್ ಡೇಸ್ ಆಗುತ್ತೆ ಅನಿಸುತ್ತೆ ಕರು ಹಾಕೋದಕ್ಕೆ. ಹಾಕಿದ ಮೇಲೆ ಕೂಡ ತೋರಿಸ್ತೀನಿ ನಾನು ಅದನ್ನು. ನೋಡಿ, ಹಸುಗಳ್ನು ಕೂಡ ಎಲ್ಲ ಕಟ್ಟಿ ಮೇವನ್ನು ಹಾಕಿದ್ದೀನಿ, ತಿಂತಾ ಇದ್ದಾವೆ ಈಗ. ಈಗ ಹೊಲ್ದತ್ರ ಹೋಗಬೇಕು. ನಾವು ತೋಟದಲ್ಲಿ ಬೀನ್ಸನ್ನು ಹಾಕಿದ್ದೀವಿ, ಅದನ್ನು ಬಳ್ಳಿನ ದಾರದಲ್ಲಿ ಕಟ್ಟಬೇಕು. ತೋರಿಸ್ತೀನಿ ಹೇಗೆ ಕಟ್ತಾ ಇದ್ದೀವಿ ಅಂತ. ನೋಡಿ, ಈ ಥರ ಗಿಡದಲ್ಲಿ ಸುತ್ಕೊಂಡ್ಬಿಟ್ಟು ಮೇಲ್ಗಡೆ ಒಂದು ದಾರನ ಹಾಕಿದ್ದೀವಿ. ದಾರದಲ್ಲಿ ಈ ಥರ ಏಕ ಕಟ್ಕೊಂಡು ಹೋಗಬೇಕು. ಒಂದು ಅರ್ಧ ಕೆ ಜಿಯಷ್ಟು ಬೀಜನ ಹಾಕಿದ್ದೀವಿ, ಹರಿಕಾಟಿದು ಬಳ್ಳಿ ಬೀನ್ಸು. ಅಂದರೆ ಯಾಕೋ ಚೆನ್ನಾಗಿ ಬಂದಿಲ್ಲ, ತುಂಬ ಬಿಸಿಲಿದೆ, ಹಂಗಾಗಿ ಚೆನ್ನಾಗಿ ಡೆವಲಪ್ ಆಗಿಲ್ಲ ಗಿಡ. ಎರಡು ಸಲ ಔಷಧಿ ಮತ್ತು ಗೊಬ್ಬರ ಎಲ್ಲನೂ ಹಾಕಿದ್ದೀವಿ, ಆದ್ರೂ ಇಷ್ಟು ಸಣ್ಣಗೆ ಇದ್ದಾವೆ ಗಿಡ. ನೋಡಿ, ಇಷ್ಟು ತೋಟ ಪೂರ್ತಿ ಹಾಕಿದ್ದೀವಿ ಇಲ್ಲಿ. ಈ ಥರ ಎಲ್ಲ ಗಿಡನೂ ಕೂಡ ಎಲ್ಲ ಕಟ್ಟಿದ್ದಾಗಿದೆ, ಎಲ್ಲನೂ ಇದೇ ಥರ ಕಟ್ಟಿದ್ದೀವಿ, ನೋಡ್ತಾ ಇರ್ಬೋದು. ನಾನಿವತ್ತು ಮೊಟ್ಟೆ ಗೊಜ್ಜನ್ನು ಹೇಗೆ ಮಾಡೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ನೋಡೋಣ. ಈಗ ನೋಡಿ, ಸ್ಟವ್ ಆನ್ ಮಾಡಿಕೊಂಡು ಒಂದು ಎರಡರಿಂದ ಮೂರು ಸ್ಪೂನಷ್ಟು ಆಯಿಲನ್ನು ಹಾಕ್ಕೊಂಡು ಈರುಳ್ಳಿನ ನಾಲ್ಕರಿಂದ ಐದು ಸಣ್ಣದಾಗಿ ಕಟ್ ಮಾಡಿ ಈ ಥರ ಫ್ರೈ ಮಾಡ್ಕೊತಾ ಇದ್ದೀನಿ. ಹೀಗೆ ಈ ಥರ ತುಂಬಾ ಟೇಸ್ಟಿಯಾಗಿರುತ್ತೆ ಇದು ಮೊಟ್ಟೆ ಗೊಜ್ಜು. ಹಾಗೆ ಟೊಮೊಟೊ ಕೂಡ ಒಂದು ಮೂರಿಂದ ನಾಲ್ಕು ಟೊಮೊಟೊ ಕೂಡ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈಗ ಇದನ್ನು ಪೇಸ್ಟ್ ಆದರೂ ಮಾಡಿ ಹಾಕ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಕೂಡ ಹಾಕ್ಬೋದು, ಟೈಮ್ ಇತ್ತು ಅಂದರೆ ಹೀಗೆ ಹಾಕಿ, ಇಲ್ಲಾಂದರೆ ಪೇಸ್ಟ್ ಮಾಡಿ ಹಾಕಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಸ್ಪೂನಷ್ಟು ಬರೆ ಧನಿಯದ ಪೌಡರು ಮತ್ತು ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಕಾಲು ಚಿಟಿಕೆಯಷ್ಟು ಅರಿಶಿನ ಪೌಡರು. ಇದು ಚೆನ್ನಾಗಿ ಫ್ರೈ ಆಗಲಿ. ಹಾಗೆ ಒಂದು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಸ್ವಲ್ಪ ಸಾಫ್ಟಾಗಿ ಫ್ರೈ ಆಗಬೇಕು ಟೊಮೊಟೊ ಈರುಳ್ಳಿ ಕೂಡ. ನೋಡಿ, ಈ ಥರ ಚೆನ್ನಾಗಿ ಫ್ರೈ ಆಗಿ ಸ್ವಲ್ಪ ಎಣ್ಣೆ ಎಲ್ಲ ಕಾಣ್ತಾ ಇದೆ ಅಲ್ವಾ, ಈ ಟೈಮಲ್ಲಿ ಮಸಾಲೆ ಇಂಗ್ರೀಡಿಯೆಂಟ್ಸನ್ನು ಹಾಕ್ತಾಯಿದ್ದೀನಿ. ಈಗ ನೋಡಿ, ರೆಡ್ ಚಿಲ್ಲಿ ಪೌಡರು, ಧನಿಯಾ ಪೌಡರು ಮತ್ತು ಗರಂ ಮಸಾಲ, ಕಾಲು ಚಿಟಿಕೆಯಷ್ಟು ಅಡುಗೆ ಅರಿಶಿಣ, ರುಚಿಗೆ ತಕ್ಕಷ್ಟು ಉಪ್ಪು, ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ. ನಿಮಗೆ ನೋಡಿ ಹಾಕ್ಕೊಳ್ಳಿ ಎಷ್ಟು ಬೇಕು ಅಂತ ನೀರನ್ನು. ನಾನು ಒಂದು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರನ್ನು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಕುದೀಲಿ ಇದು ಒಂದು ಸಲ. ಈಗ ನೋಡಿ, ಇವಾಗ ಚೆನ್ನಾಗಿ ಕುದಿ ಬರ್ತಾ ಇದೆ. ಈಗ ಈ ಸಮಯದಲ್ಲಿ ಲೋ ಫ್ಲೇಮ್ ಇಟ್ಕೊಂಡು ಮೊಟ್ಟೆನ ಒಂದೊಂದಾಗೆ ಒಂದೊಂದು ಹೊಡೆದು ಈ ಥರ ಹಾಕ್ತಾಯಿದ್ದೀನಿ. ಇದೇ ಥರ ನಿಧಾನವಾಗಿ ಬಿಟ್ಕೊಳ್ಳಿ. ಎಲ್ಲ ಹಾಕಿದ ನಂತರ ಒಂದು ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಲೋ ಫ್ಲೇಮಲ್ಲಿ ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ. ಒಂದು ಐದರಿಂದ ಹತ್ತು ನಿಮಿಷದವರೆಗೂ ಲೋ ಫ್ಲೇಮ್ ಇಟ್ಬಿಟ್ಟು ಬಿಟ್ಬಿಡೋಣ. ಮಿಕ್ಸ್ ಮಾಡೋಕ್ಕೆ ಹೋಗ್ಬೇಡಿ, ಎಲ್ಲ ಕದ್ಲ್ಕೊಬಿಡುತ್ತೆ, ಮೊಟ್ಟೆ ಚೆನ್ನಾಗಿರೋದಿಲ್ಲ. ಈಗ ನೋಡಿ, ಪ್ಲೇಟನ್ನು ತೆಗೆದಿದ್ದೀನಿ, ತೋರಿಸ್ತಾ ಇದ್ದೀನಿ. ಮೊಟ್ಟೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಒಂದು ಕೂಡ ಕೂ ಕದಲಿಲ್ಲ, ಎಲ್ಲ ರೌಂಡಿಗೆ ಮೊಟ್ಟೆ ಶೇಪಲ್ಲೇ ಇದೆ, ನೋಡ್ತಾ ಇರ್ಬೋದು. ಈ ಥರ ಸಿಂಪಲ್ಲಾಗಿ ಕೇವಲ ಒಂದು ಐದು ನಿಮಿಷದಲ್ಲಿ ಮಾಡ್ಕೊಬೋದು ಈ ಥರ ಮೊಟ್ಟೆ ಗೊಜ್ಜನ್ನು. ನೀವು ಒಂದ್ಸಲ ನಿಮ್ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಇನ್ನಷ್ಟು ಈಸಿ ವಿಡಿಯೋಗೋಸ್ಕರ Anu aduge daily vlogs ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ತುಂಬಾ ಸೂಪರಾಗಿದೆ. ರೊಟ್ಟಿ, ಚಪಾತಿ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.